ಇವತ್ತು ನಾನು ನಿಮ್ಮ ಮುಂದೆ ಹೇಳಕ್ ಇಷ್ಟಪಡುವಂತ ಕತೆ ಯಾವ್ದಂದ್ರೆ ಗುರುರಾಜ ಕರ್ಜಗಿ ಅವ್ರು ಬರ್ದಿರೋ ಅಂತಹ ಕಾಫಿ ಮತ್ತು ಕಪ್ಪಿನ ಕತೆ. ಮೊದಲಿಗೆ ಒಂದೇ ಶಾಲೆಯಲ್ಲಿ ಕಲ್ತಂತ ಹಿರಿಯ ವಿದ್ಯಾರ್ಥಿಗಳು ಹಲವಾರು ವರ್ಷಗಳ ನಂತರ ಏನ್ ಮಾಡ್ತಾರೆ, ಅವರ ಹೆಡ್ ಮಾಸ್ಟರ್ನ ಭೇಟಿಯಾಗಕ್ಕೆ ಅಂತ ಅವ್ರ ಮನೆಗ್ ಬರ್ತಾರೆ. ಅವ್ರ ಹೆಡ್ ಮಾಸ್ಟರ್ಗೆ ತುಂಬಾನೇ ಖುಷಿ ಆಗುತ್ತೆ ಹಳೆ ವಿದ್ಯಾರ್ಥಿಗಳನ್ನೆಲ್ಲ ನೋಡಿ. ಯಾಕಂದ್ರೆ ಒಬ್ಬ ಒಳ್ಳೆಯ ಶಿಕ್ಷಕ ಆದವರಿಗೆ ಏನಾಗಿರುತ್ತೆ ಅಂದ್ರೆ ಅವ್ರ ಮಕ್ಳಿಗಿಂತ ಹೆಚ್ಚಾಗಿ ಅವರು ಅವರ ವಿದ್ಯಾರ್ಥಿಗಳನ್ನ ಪ್ರೀತಿಸಿರ್ತಾರೆ. ಸೊ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಅವ್ರ ಚಿಕ್ಕ ಮನೆ ಒಳಗೆ ಎಲ್ಲರನ್ನೂ ಕರ್ಕೊಂಡ್ಬಂದು ಕೂರಿಸ್ಕೊಂಡು ಅವ್ರ ಜೀವನದ ಬಗ್ಗೆ ಹಲವಾರು ವಿಷಯಗಳನ್ನ ಹೇಳ್ತಾ ಹೋಗ್ತಾರೆ ಆ ಎಲ್ಲ ವಿದ್ಯಾರ್ಥಿಗಳು. ಅವ್ರು ಅದ್ರಲ್ಲಿ ಏನ್ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ, ಜೀವನ ಎಷ್ಟೊಂದ್ ಕಷ್ಟ ಆಗಿದೆ, ಎಲ್ಲಾ ಕಡೆ ವ್ಯಾಪಾರ ವಹಿವಾಟುಗಳೆಲ್ಲ ಕಡಿಮೆ ಆಗ್ತಾ ಇದೆ, ಹಣದ ತೊಂದರೆಗಳು ಜಾಸ್ತಿ ಆಗ್ತಾ ಇದೆ, ಮಕ್ಕಳು ಬೆಳೀತಾ ಇದ್ದಾರೆ, ಅವ್ರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗಿದೆ ನಮಗೆ, ಈ ತರ ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದ ಅವ್ರ ಹೆಡ್ ಮಾಸ್ಟರ್ ಏನ್ ಮಾಡ್ತಾರೆ ಅಂದ್ರೆ, ಒಂದ್ 5 ನಿಮಿಷ ಇರಿ, ನಾನ್ ನಿಮಗೆ ಕಾಫಿ ಮಾಡ್ಕೊಂಡ್ ಬರ್ತೀನಿ ಅಂತ ಒಂದ್ 5 ನಿಮಿಷದಲ್ಲಿ ಕಾಫಿ ಮಾಡ್ಕೊಂಡ್ ಬಂದು ಆ ಒಂದ್ ದೊಡ್ಡ ಪಾತ್ರೆಯಲ್ಲಿ ಕಾಫಿನ ಇಡ್ತಾರೆ ಒಂದ್ ಟೇಬಲ್ ಮೇಲೆ. ಆಮೇಲೆ ಎರಡು ಬೇರೆ ಬೇರೆ ಟ್ರೇಗಳಲ್ಲಿ ಹಲವಾರು ಕಾಫಿ ಮಗ್ಗುಗಳನ್ನ ತಂದಿರ್ತಾರೆ. ಆ ಕಾಫಿ ಮಗ್ಗುಗಳು, ಇವ್ರು ಇದ್ದಿದ್ದು ಬರೀ 15 ಜನ ವಿದ್ಯಾರ್ಥಿಗಳು, ಆದ್ರೆ ಇವ್ರ ಹೆಡ್ ಮಾಸ್ಟರು ಸುಮಾರು 30-35ರಷ್ಟು ಕಪ್ಗಳನ್ನ ತಗೊಂಬಂದ್ ಇಟ್ಟಿರ್ತಾರೆ. ಅದ್ರಲ್ಲಿ ಪ್ಲಾಸ್ಟಿಕ್ ಇಂದಿರುತ್ತೆ, ಬೆಲೆ ಬಾಳುವಂತ ಕಪ್ಗಳಿರುತ್ತೆ, ಆಮೇಲೆ ಚೈನಾ ಪಿಂಗಾಣಿಗಳಿರುತ್ತೆ, ಸ್ಟೀಲಿಂದಿರುತ್ತೆ, ಈ ತರ ಹಲವಾರು ಕಪ್ಗಳಿರುತ್ತೆ. ಆ ಹೆಡ್ ಮಾಸ್ಟರ್ ಹೇಳ್ತಾರೆ, ನಿಮಗೆ ಕಾಫಿ ಹಾಕೊಂಡ್ ಕುಡೀರಿ ನಿಮಗೆ ಇಷ್ಟವಾದ ಕಪ್ಪಲ್ಲಿ ಅಂತ. ಆ ವಿದ್ಯಾರ್ಥಿಗಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ತುಂಬಾ ಬೆಲೆ ಬಾಳುವಂತಹ ಕಪ್ಗಳನ್ನ ಆಯ್ಕೆ ಮಾಡ್ಕೊಂಡು ಅದ್ರೊಳಗೆ ಕಾಫಿ ಹಾಕೊಂಡ್ ಕುಡಿತಾರೆ. ಅವ್ರು ಕಾಫಿ ಎಲ್ಲ ಕುಡ್ದಾದ್ಮೇಲೆ ಹೇಳ್ತಾರೆ, ಹೆಡ್ ಮಾಸ್ಟರ್ ಹೇಳ್ತಾರೆ ಏನಂತ ಅಂದ್ರೆ, ನೀವು ಒಂದ್ ವಿಷಯನ ಗಮನಿಸಿಲ್ಲ ನೀವೆಲ್ಲರೂ ಅಂತ. ಏನು ಸರ್ ಅಂತ ಕೇಳಿದಾಗ ಇವ್ರು ಹೇಳ್ತಾರೆ, ಹೆಡ್ ಮಾಸ್ಟರ್ ಹೇಳ್ತಾರೆ, ನೀವೆಲ್ಲ ಕಾಫಿ ಕುಡಿತಾರೋ ಅಂತ ಕಾಫಿ ಎಲ್ಲರೂ ಒಂದೇ, ಆದ್ರೆ ನೀವು ಆಯ್ಕೆ ಮಾಡ್ಕೊಂಡಿರೋಂತ ಕಪ್ಪು ಇದೆಯಲ್ಲ ಅದು ಎಲ್ಲರೂ ಬರೀ ಬೆಲೆ ಬಾಳುವಂತ ಕಪ್ಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ. ಇದೇ ನಿಮ್ ಜೀವನದ ಕಷ್ಟಕ್ಕೆ ಕಾರಣ ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ನಮ್ ಜೀವನ ಅನ್ನೋದು ಕಾಫಿ ತರ, ಕಾಫಿ ಎಲ್ಲರಿಗೂ ಒಂದೇ, ಆದ್ರೆ ನಾವು ಜೀವನನ ಆಸ್ವಾದಿಸೋದನ್ನ ಬಿಟ್ಟು ನಾವು ಕಪ್ಪಿನ ಕಡೆಗೆ ಗಮನನ ಕೊಡ್ತೀವಿ. ಇದಕ್ಕೆ ನಮ್ ಜೀವನದಲ್ಲಿ ಬರುವಂತ ಕಷ್ಟಗಳೆಲ್ಲದಕ್ಕೂ ಕಾರಣ ಇದಾಗಿರುತ್ತೆ. ಈ ಕಪ್ಪು ಅಂತ ಅನ್ನೋದಾದ್ರೆ ನಾವು ನಮ್ಮ ಸಮಾಜದಲ್ಲಿ ನಮ್ಮ ಅಂತಸ್ತು ಹಿಂಗಿರ್ಬೇಕು ಅನ್ನೋದಾಗಿರ್ಬೋದು, ನಮ್ ಆಸ್ತಿ ಇಷ್ಟೊಂದು ಸಂಪಾದನೆ ಮಾಡ್ಬೇಕು, ಈ ತರ ಕೀರ್ತಿ ಪಡಿಬೇಕು ಅಂತ ಯೋಚನೆ ಮಾಡೋದು ಕಪ್ಪಾಗಿರುತ್ತೆ. ಸೊ ನಾವು ಜೀವನದ ಮೇಲೆ ಅಂದ್ರೆ ಕಾಫಿ ಮೇಲೆ ಜಾಸ್ತಿ ಗಮನನ ಕೊಟ್ಟು ಜೀವನನ ನಾವು ಪರಿಪೂರ್ಣವಾಗಿ ಬದುಕ್ಬೇಕು. ಅವಾಗ ಕಪ್ಪಿನ ಕಡೆ ನಾವೇನಾದ್ರು ಗಮನ ಹರಿಸ್ತಾ ಹೋದ್ರೆ ನಮ್ ಜೀವನನೇ ನಮಗೆ ಎಲ್ಲ ಒಂದೊಂದ್ ಹಂತದಲ್ಲೂ ನಮಗ್ ಕಷ್ಟನೇ ಕಾಣುತ್ತೆ. ಈ ತರ ಅವ್ರ ಹೆಡ್ ಮಾಸ್ಟರ್ ಏನ್ ಮಾಡ್ತಾರೆ, ಹಳೆ ವಿದ್ಯಾರ್ಥಿಗಳಿಗೆ ಕಾಫಿ ಮತ್ತು ಕಪ್ಪಿನ ಮೂಲಕ ಇಡೀ ಜೀವನದ ಪಾಠವನ್ನ ಕಲಿಸ್ತಾರೆ. ಧನ್ಯವಾದಗಳು.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.